ಎಲ್ಲ ಈಗ ಫ್ರೀ ಬಸ್ ಚಾರ್ಜ್ ಆಗಿರೋದ್ರಿಂದ ಎಲ್ಲಾ ಕಡೆನೂ ತುಂಬಾ ಕಷ್ಟನೇ ಆಗ್ತಾ ಇದೆ. ಆಟೋ ಇಂದ ಹಿಡಿದು ಕಾರ್ಗೆ ಎಲ್ಲದಕ್ಕೂ, ಕ್ಯಾಬ್ಸ್ಗೆ ಎಲ್ಲದಕ್ಕೂ ತುಂಬಾ ಕಷ್ಟನೇ ಆಗ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳಕ್ಕಾಗಲ್ಲ ಜಾಸ್ತಿ.
ಪಬ್ಲಿಕ್ ಆಗಿ ಏನ್ ಹೇಳ್ತೀರಾ? ಪಬ್ಲಿಕ್ ಗೆಲ್ಲ ಇದ್ ಕಷ್ಟ ಆಗುತ್ತೆ ಅಂತೀರಾ, ಇಲ್ಲ ಅಂತೀರಾ?
ಪಬ್ಲಿಕ್ ತುಂಬಾನೇ ಕಷ್ಟ ಆಗ್ತಾ ಇದೆ. ಯಾವಾಗ ಫ್ರೀ ಚಾರ್ಜಸ್ ಎಲ್ಲ ಮಾಡಿದಾರೋ, ಯಾವಾಗ ಗ್ಯಾರಂಟಿ ಅಂತ ಎಲ್ಲ ಬಂದಿದ್ಯೋ, ಅದರಿಂದ ತುಂಬಾ ತುಂಬಾ ಕಷ್ಟ ಆಗ್ತದೆ. ಎಲ್ಲಾರ್ಗು ಕಷ್ಟ ಆಗ್ತದೆ. B M T C ಕಡೆಯಿಂದ ನಮ್ದೊಂದು ಕೇಸ್ ನಡೀತಾ ಇತ್ತು. ಅದು ನಮ್ಗೆ ಅಮೌಂಟು ಆಗ್ಲಿಲ್ಲ. ನಮ್ ತಾಯಿಯವ್ರ ಕಡೆದು ಅಲ್ಲಿ ಕೇಳಿದ್ರೆ ಗೌರ್ಮೆಂಟ್ ಕಡೆಯಲ್ಲಿ ಅಮೌಂಟ್ ಇಲ್ಲ, B M T C ನಲ್ಲೂ ಅಮೌಂಟ್ ಇಲ್ಲ, K S R T C ಕಡೆಯಲ್ಲಿ ಯಾವುದೇ ರೀತಿನಲ್ಲಿ ಯಾವ್ದು ಅಮೌಂಟ್ ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ಅಂದ್ರೆ ಏನ್ ಕೇಸ್ ಮೇಡಮ್, ಹೇಳ್ಬೋದಾ?
ನಮ್ದು ತಾಯಿಯವ್ರದ್ದು B M T ಸಿದು ಆಕ್ಸಿಡೆಂಟ್ ಆಗಿತ್ತು. ಅದ್ರ ಕೇಸ್ ಇನ್ನೂ ನಡೀತಾನೆ ಇದೆ. ಅಮೌಂಟ್ ಇಲ್ಲ, ಅಮೌಂಟ್ ಇಲ್ಲ ಅಂತ ಹೇಳ್ತಾನೆ ಇದ್ದಾರೆ.
ಎಷ್ಟು ವರ್ಷ ಆಕ್ಸಿಡೆಂಟ್ ಆಗಿ ಎಷ್ಟು ವರ್ಷ ಆಯ್ತು?
ಆಕ್ಸಿಡೆಂಟ್ ಆಗಿ ತ್ರೀ ಇಯರ್ಸ್ ಆಯ್ತು.
ಓಕೆ, ಇವಾಗ ಕೇಳಿದ್ರೆ ದುಡ್ಡಿಲ್ಲ ಕೊಡಕ್ಕೆ ಅಂತಿದಾರಾ?
ಗೌರ್ಮೆಂಟ್ ಕಡೆನೇ ದುಡ್ಡಿಲ್ಲ ಅಂತ ಹೇಳ್ತಿದ್ದಾರೆ. ಕೋರ್ಟ್ ಅಲ್ಲೇ ಗೌರ್ಮೆಂಟ್ ಕಡೆಯಿಂದಾನೇ ದುಡ್ಡಿಲ್ಲ ಅಂತ ಹೇಳ್ತಿದ್ದಾರೆ. ಈ ತರ ಇದ್ದಾಗ ನಾವ್ ಏನ್ ಹೇಳೋದಕ್ಕೂ ಆಗಲ್ಲ. ತುಂಬಾ ಕಷ್ಟನೇ ಇದೆ. ಫ್ರೀ ಚಾರ್ಜಸ್ ಮಾಡಿ ಎಲ್ಲದಕ್ಕೂ ಕಷ್ಟ ಇದೆ. ಪ್ರತಿಯೊಂದಕ್ಕೂ ಕಷ್ಟ ಆಗ್ತಿದೆ ಈಗ.